ಯಂಕಚ್ಚಿಯಲ್ಲಿ ಅದ್ದೂರಿ ಮಹಾದ್ವಾರದ ಉದ್ಘಾಟನಾ ಸಮಾರಂಭ. ಅಥಣಿ ತಾಲೂಕಿನ ಯಂಕಚ್ಚಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗೇಶ್ವರ ಮಠದ ಮಹಾದ್ವಾರದ ಉದ್ಘಾಟನೆ ಅದ್ದೂರಿಯಾಗಿ ನೆರವೇರಿಸಲಾಯಿತು. ದಿನಾಂಕ 11/5/2025ರಂದು ಬೆಳಗ್ಗೆ 10:30ಕ್ಕೆ ದ್ವೀಪ ಪ್ರಜ್ವಲಿಸುವ ಮೂಲಕ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಗುರು ಚಕ್ರವರ್ತಿ ಶಿವಯ್ಯ ಮಹಾಸ್ವಾಮಿಗಳು ಬಬಲಾದಿ ಮಠ, ಚಮಕೇರಿ ಮಠ, ಅರಬಾಮಿಯವರ ಅಮೃತ ಹಸ್ತದಿಂದ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿಯ ಜನಪ್ರಿಯ ಶಾಸಕರಾದ ಲಕ್ಷ್ಮಣ್ ಸವದಿ ಅವರಿಂದ ಉದ್ಘಾಟನೆ ನೆರವೇರಿಸಲಾಯಿತು.
ನಿಮ್ಮಂಥ ಭಾಗ್ಯವಂತರು ಯಾರೂ ಇಲ್ಲ. ಇದೊಂದು ನಮ್ಮ ಊರಿನ ಒಂದು ವಿಶೇಷ ಭಾಗ್ಯ ಅಂತ ಭಾವಿಸ್ಬೇಕು.
ನಂತರ ಶಾಸಕರಾದ ಲಕ್ಷ್ಮಣ್ ಸವದಿ ಅವರಿಗೆ ಶಿವಯ್ಯ ಮಹಾಸ್ವಾಮಿಗಳಿಂದ ಸನ್ಮಾನ ಸತ್ಕಾರ ಕೂಡ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಥಣಿ ಹಾಗೂ ಐಗಳಿಯ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದರು. ಅವರಿಗೂ ಕೂಡ ಶಿವಯ್ಯ ಮಹಾಸ್ವಾಮಿಗಳಿಂದ ಸತ್ಕಾರ ಸಮಾರಂಭ ನಡೆಸಲಾಯಿತು. ನಂತರ ಶಿವಯ್ಯ ಮಹಾಸ್ವಾಮಿಗಳು ಮಾತನಾಡಿ, ಯಂಕಚ್ಚಿ ಗ್ರಾಮದ ಸಹಸ್ರ ಭಕ್ತಾದಿಗಳಿಂದ ಈ ಮಹಾದ್ವಾರ ನಿರ್ಮಾಣಗೊಂಡಿದೆ. ನೀವು ಎಲ್ಲರೂ ಕೂಡಿ ಕೈಲಾಸವನ್ನು ಇಲ್ಲಿಗೆ ಬರುವಂತೆ ತಾವು ಮಾಡಿದ್ದೀರಿ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಯಂಕಚ್ಚಿ ಮತ್ತು ಚಮಕೇರಿ ಗ್ರಾಮದ ಭಕ್ತಾದಿಗಳು ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಅದ್ದೂರಿ ಕಾರ್ಯಕ್ರಮಕ್ಕೆ ಶೋಭೆ ತಂದರು. ವರದಿಗಾರ ವಿಠ್ಠಲ್ ಕೊಕಾಟೆ, Pruthvi TV, Athani.
ಇವತ್ತಿನ ಈ ಒಂದು ಕಾರ್ಯಕ್ರಮದ ಗುರುದೇವಾಶ್ರಮದ ಗುರುಪಾದ ಮಹಾಸ್ವಾಮಿಗಳಿಗೂ, ಈ ಗ್ರಾಮದ ಸ್ವಾಮಿಗಳಾದ ಮಲ್ಲಯ್ಯ ಸ್ವಾಮಿಗಳಿಗೂ, ಈ ಗ್ರಾಮದ ಹಿರಿಯರಿರ್ತಕ್ಕಂಥ ವಿಠಲಪ್ಪ ನಾಗನೂರವರಿಗೂ, ಈ ಯಕ್ಕಂಚಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿರತಕ್ಕಂಥ ಆ ಸದಾಶಿವನ ಸದ್ಭಕ್ತರಾದ ಸರ್ವ ಶಿವ ಶರಣ ಶರಣಿಯರಿಗೆ ಶರಣು ಶರಣಾರ್ಥಿ. ಈ ಮಹದ್ವಾರವನ್ನ ತಾವೆಲ್ಲರೂ ನಿರ್ಮಿಸಿದರು. ನನಕ್ಕಿಂತಲೂ ಯಕ್ಕಚ್ಚಿ ಗ್ರಾಮಸ್ಥರು ಬಹಳ ದೊಡ್ಡವರು, ಆಕಾಶದಟ್ಟು ಎತ್ತರ ನೀವು. ಯಾಕೆ ಅದಂಗ್ರಿ ಅಪ್ಪವ್ರ, ಅದಂಗ್ರಿ ಮುತ್ಯಾರ ಅಂತ ಕೇಳ್ಬೋದು. ಸುಮ್ಮ ನಿಮ್ಮಲ್ಲಿ ಗ್ರಾಮದ ಹಿರಿಯರು ಚಮಕೇರಿ ಮಠಕ್ಕೆ ಬಂದಾಗ ನಾವೊಂದು ನಿಮಗೊಂದು ಆಜ್ಞೆಯನ್ನು ಮಾಡ್ಬೇಕಂತಂದ್ರಪ್ಪ, ಮತ್ತು ನೀವು ಮಾಡ್ತೀರೇನ ಅಂತ ಕೇಳಿನ. ನೀವು ಒಂದು ಸೇವೆ ಮಾಡ್ಬೇಕಾಗೈತಿ, ಮಾಡ್ತೀರೇನ್ರಪ್ಪ ಅಂತ ಕೇಳಿನ. ಆಗ ಹಿರಿಯರು ಏನು ಹೇಳ್ತಾರೆ ಹೇಳ್ರಿಯಪ್ಪ.
ನಾನೇ ಒಂದು ಮಹಾದ್ವಾರವನ್ನು ನಿಮ್ಮ ಯಂಕಚ್ಚಿ ಚಮಿಕೇರಿ ಮಠಕ್ಕೆ ಏನು ಪ್ರವೇಶ ಆಗ್ತತಿ ಅಲ್ಲೊಂದು ಮಹಾದ್ವಾರವನ್ನು ನಿರ್ಮಾಣ ಮಾಡಿ ಈ ಇದು ಬಬಲಾದಿ ಪರಂಪರೆ ಚಮಿಕೇರಿ ಮಠದ ಇತಿಹಾಸದಲ್ಲಿ ಅಚ್ಚಳಿಯದಂತೆ ಯಂಕಚ್ಚಿ ಗ್ರಾಮದ ಹೆಸರು ಉಳಿಯುವಂಗೆ ನೀವು ಮಾಡ್ಬೇಕಪ್ಪ ಅಂತ ಹೇಳಿ ಹೇಳೋದು ದೊಡ್ಡದಲ್ಲ, ಆ ನಮ್ಮ ವಚನವನ್ನು ನೀವು ಶಿರಸಾವಹಿಸಿ ತನು ಮನ ಧನವನ್ನು ಅರ್ಪಿಸಿ ಈ ಇತಿಹಾಸದಲ್ಲಿ ಹೆಸರು ಉಳಿಯುವಂಥ ತಾವು ಸೇವೆಯನ್ನು ಮಾಡಿರಲ್ಲ, ಅದಕ್ಕೆ ನೀವು ಭಾಳ ದೊಡ್ಡವರು. ನ ಭೂತೋ ಅಂದರೆ ಹಿಂದೆ ಯಾರೂ ಮಾಡಿಲ್ಲ ಅಂತ ಯಕ್ಕಂಚಿ ಗ್ರಾಮದಾಗ ಇಲ್ಲಿ ಅಡವೇಶ್ವರ ಮಠ ಮಾಡಿರಿ, ಕಾಡು ಸಿದ್ದೇಶ್ವರು, ದುರ್ಗಾ ಮಾತೆದು, ಗುರುದೇವ ಆಶ್ರಮ ಇವೆಲ್ಲ ಮಾಡಿರಿ. ಭಕ್ತಿಯಲ್ಲಿ ಮುಂಚೂಣಿಯಲ್ಲಿದ್ದೀರಿ ನೀವು, ಭಕ್ತಿಯಲ್ಲಿ ಮುಂಚೂಣಿಯಲ್ಲಿದ್ದೀರಿ. ಬಹುಶಃ ನಾ ಹಿಂಗೆ ಹೇಳಕ್ ಬಯಸ್ತನಲ್ಲ, ವಿಷ್ಣು
ಅಜ್ಜವರು ಹೆಂಗದಾರ ಅಂತಂದ್ರೆ ಕರುಣಾಮೂರ್ತಿಗಳು. ನಾ ಭಾಳ ಕಡೆ ನೋಡ್ತಾನೆ, ಭಾಳ ಸ್ವಾಮಿಗಳಿದಾರ, ಆದರೂ ಅವರಲ್ಲೇ ಕರುಣ, ಸತ್ಕಲೆ, ಶಾಸ್ತ್ರ ಪರಿಣತಿ. ಅವ್ರು ನಿಜಗುಣರು ಹೇಳಿದಂಗೆ ಕರುಣವೇ.